ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ.
Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಆ ಕಬಡ್ಡಿ ಪ್ಲೇಯರ್ ಸೈಯದ್ ಕಬಡ್ಡಿ ವ್ಲಾಗ್ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ಸೈಯದ್ ಕಬಡ್ಡಿ ವ್ಲಾಗ್ ಚಾನಲ್ದ ನೇಮ್ ಚೇಂಜ್ ಮಾಡೀನಿ, Saiyad Nadaf vlog ಅಂತೇಳಿ ಮಾಡಿದ್ದೇನೆ. ಅದಕ್ಕೆ ಯಾರ್ಯಾರು ಹೊಸಬ್ರಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ಈ ವಿಡಿಯೋ ಒಳಗೆ ಏನಪ್ಪಾ ಅಂತಂತಂದ್ರೆ, ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ವರ್ಷ ಪೂರ್ತಿ ಹೈರಿಂಗ್ ಮಾಡ್ಕೋದಿಲ್ಲ ರೀ. ಅದು ಅವ್ರಿಗೆ ಎಷ್ಟು ಮ್ಯಾನ್ ಪವರ್ ಬೇಕಲ್ಲ, ಅವಾಗ ಸಡನ್ ಆಗಿ ಮ್ಯಾನ್ ಪವರ್ನ ಹೈರಿಂಗ್ ಮಾಡ್ಕೊಂಡು ಫುಲ್ಫಿಲ್ ಮಾಡ್ಕೊಂಡೆ ಕೆಲಸ ಮಾಡಿಸ್ತೈತಿ. ಬಟ್ ಇದೊಂದು ನಮ್ಮ Dharwad district Belur industrial area ಒಳಗಿರೋ ಕಂಪ್ನಿ ಆದಷ್ಟು ಆಲ್ ಓವರ್ ಕರ್ನಾಟಕ ಗೊತ್ತಾಗ್ಲಿ ಅಂತ ಕೇಸ ಇದೊಂದು ವಿಡಿಯೋ ಮಾಡಾಕತ್ತೇನೆ ನಾನು. ಇದು ವರ್ಷ.
ಇನ್ನೊಂದು ಹೆಂಗೆ ಆಗ್ಬಿಟ್ಟೈತೆ ಅಂತಂದ್ರೆ, ನಾವು ನಿಮ್ಮ ಉತ್ತರ ಕರ್ನಾಟಕದವರು ಮತ್ತು ಹೊಳ್ಳಿ ನಿಮ್ಮ ಧಾರವಾಡದವರು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ ಅಂತ ಕೇಸ್ ನಾವು ಎಷ್ಟು ಭಾಳ ಅಂದ್ರೆ ಭಾಳ ಬೇಡ್ಕೊಂಡಿರ್ತೀವಿ. ಆದ್ರೂ ನಮಗೆ ಕರೆಕ್ಟಾಗಿ ರೀಚ್ ಸಿಗ್ತಾ ಇರೋದಿಲ್ಲ. ಮತ್ತು ಹಿಂಗೆ ಜಾಬ್ ಅಪ್ಡೇಟ್ ಮತ್ತು ಒಳ್ಳೆ ಕೆಲವೊಂದು ವಿಚಾರಗಳು ಮತ್ತು ಪ್ರಶ್ನೆಗಳ್ನ ಯಾರೂ ಮಾಡೋದಿಲ್ಲ. ಅದನ್ನು ನಾನು ಮಾಡಾಕತ್ತೀನಿ, ಏನೋ ಒಂದು ಸಣ್ಣ ಪ್ರಯತ್ನ ಮಾಡತ್ತೀನಿ. ಇದು ನನ್ನ ಲಾಭಕ್ಕಲ್ಲ, ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಹೆಲ್ಪ್ ಆಗಲಿ. ಇಷ್ಟೆಲ್ಲ ಜಾಬ್ ಅಪ್ಡೇಟ್ ಮಾಡಾಕತ್ತೀಯನ, ನಿನಗೆ ಚಲೋ ಸ್ಯಾಲ್ರಿ ಇರ್ಬೇಕು, ಮಸ್ತ್ ದುಡಿಯಾತಿರ್ಬೇಕು ನೀನು ಅಂತ ಕೆಲಸ ಅನ್ನೋರಿಗೆ ಒಂದು ಕ್ಲಿಯರೆನ್ಸ್ ಕೊಟ್ಬಿಡ್ತೇನೆ ರೀ ನಾನು. ನಾನು ಯಾವುದೇ ರೀತಿ ದುಡ್ಡು ತಗೋದಿಲ್ಲ, ಫ್ರೀ ಆಫ್ ಕಾಸ್ಟ್ ಒಳಗೆ ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅಂತ ಕೆಲಸ ಕಂಪ್ನಿ ಜಾಬ್ ಅಪ್ಡೇಟ್ಗಳನ್ನ ಎಲ್ಲರಿಗೂ ರೀಚ್ ಮಾಡೋ ಕೆಲಸ ನಾನು ಮಾಡಾಕತ್ತೀನಿ. ಯಾರ ಕಡೆ ದುಡ್ಡು ತಗೋದಿಲ್ಲ. ಮತ್ತು ದುಡ್ಡು ತಗೋರಿಗೂ ನಾನು ಪ್ರಶ್ನೆ ಮಾಡ್ತೇನೆ, ಯಾಕೆ ತಗೋಕತ್ತೀರಿ ನೀವು, ಯಾಕೆ ಕೊಡ್ಬೇಕು ನಿಮಗೆ ಅಂತ ಕೆಲಸ. ಫ್ರಾಡ ಸ್ಕ್ಯಾಮ ಮಾಡೋರ್ನು ನಾ ಭಾಳ ಮಂದಿಗೆ ನಾನು ವಾರ್ನ್ ಮಾಡಿ ಆಗೈತಿ. ಓಕೆ, ನಂದು ಪರ್ಸ್ನಲ್ ಕತೆ ಹೇಳೋದು ಬೇಡ. ನಾನು ಈಗ ಬಿಗ್ ಅಪ್ಡೇಟ್ ಏನು ತೊಗೊಂಬಂದೇನಪ್ಪ ಅಂತಂದ್ರೆ, ನಿಮ್ದು ಏನಾದರೂ I T I electrician ಆಗಿತ್ತು, I T I any trade ಆಗಿತ್ತಪ್ಪ ಅಂತಂತಂದ್ರೆ ಎರಡು ವರ್ಷದ ಕಾಂಟ್ಯಾಕ್ಟ್ ತೊಗೊಂಬಂದೇನಿ. Gandharva man service private limited ಅವ್ರ ಕಡೆಯಿಂದ ತೊಗೊಳ್ತಾ ಇದ್ದಾರೆ. ಅವ್ರದ್ದು Instagram page Gandharva man power ಅಂತ ಕೆಲಸ ಇನ್ಸ್ಟಾಗ್ರಾಮ್ ಪೇಜ್ ಇರ್ತೈತಿ. ಮೋರ್ ಅಪ್ಡೇಟಿಗಾಗಿ ಅವ್ರದ್ದೊಂದು ಇನ್ಸ್ಟಾಗ್ರಾಮ್ I ಡಿನ ನೀವು ಫಾಲೋ ಮಾಡಿಟ್ಕೋರಿ. ಕಂಟಿನ್ಯೂ ಆಗಿ ನಿಮ್ಮದು ಎಜುಕೇಷನ್ ಏನಾಗಿರ್ತೈತಲ್ಲ ಅದ್ರ ಮ್ಯಾಲೂ ಅವ್ರು ಅಪ್ಡೇಟ್ ಹಾಕ್ತಿರ್ತಾರೆ. ನೀವು ಕಾಲ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದೊಂದು ಸ್ಟೋರಿ ನೋಡಿ ಕೆಲಸ ಕಂಪ್ನಿಗೆ ನೀವು ಇಂಟರ್ವ್ಯೂ ಬಂದ್ರಿ ಅಂದರೆ ನಿಮ್ಮನ್ನ ಕೆಲ್ಸಕ್ಕೆ ತಗೋಕತ್ತಾರೆ. ಮತ್ತು ಇವಾಗ ನಾನು ಅಪ್ರೆಂಟಿಸ್ದು ಹೇಳಕ್ಕೆ ಬಂದಿದ್ದೆ. ನಿಮ್ದೇನಾದರೂ I T I electrician ಆಗಿತ್ತಪ್ಪ ಅಂತಂತಂದ್ರೆ ನಮ್ಮ ಕಂಪ್ನಿ ಒಳಗೆ, ಅಂದರೆ ನಾನು ಕೆಲಸ ಮಾಡೋ ಕಂಪ್ನಿ ಒಳಗೆ ತಗೋಕತ್ತಾರೆ. ಎರಡು ವರ್ಷದ ಕಾಂಟ್ಯಾಕ್ಟ್ ಇರ್ತೈತಿ. ಮತ್ತು ಮೂರ ತಿಂಗಳ ಇರ್ತೈತನ, ಆರು ತಿಂಗಳು ಇರ್ತೈತನ, ಐದು ಮಾಡಿದ್ಯಾ, ಆರು ತಿಂಗಳದ್ದು ನಾಲ್ಕು ಮಾಡಿದ್ಯಾ ಅನ್ನೋರಿಗೆ ಇದನ್ನು ಶೇರ್ ಮಾಡಿರಿ. ನಿಮ್ದೇನಾದರೂ I T I electrician ಆಗಿತ್ತು ಅಂತಂದ್ರೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಐತಿ. ಮತ್ತು ಕೆಲಸ ಹಂಗೈತಿ, ಕೆಲಸ ಹಿಂಗೈತಿ ಅಂತ ಕೆಲಸ ಅನ್ನೋರ್ ಮಾತು ಕೇಳಬೇಡ್ರಿ. ಯಾಕಂತಂತಂದ್ರೆ ಅವ್ರಿಗೆ ಸೊಕ್ಕ ಬಂದಿರ್ತೈತಿ, ಅರ್ಧನೇ ನೀವು ತಲೆ ಕೆಡಿಸ್ಕೋಬೇಡ್ರಿ, ಅವ್ರ ಮಾತು ಕೇಳಬೇಡ್ರಿ. ಕೆಲಸ ಸಿಕ್ಕರೆ ಸಾಕಂತ ಕೆಲಸ ನಿಮ್ಗೆ ಇರ್ತೈತಿ. ಮತ್ತು ನಿಮ್ಮ ಮನೆಯವ್ರು ಏನು ಬಂದು ನಡೆಸೋದಿಲ್ಲ. ಬ್ಯಾಡ್ ಕಮೆಂಟ್ ಮತ್ತು ಒಳ್ಳೆ ಬ್ಯಾಡ್ ಫೀಡ್ಬ್ಯಾಕ್ ಕೊಡೋರ್ದು ಮಾತು ಕೇಳಬೇಡ್ರಿ. ಇದೊಂದು ಕಂಪ್ನಿ ಹೈರಿಂಗ್ ಮಸ್ತ್ ಐತಿ, ಕೆಲಸನೂ ಚಲೋ ಐತಿ, ಇಪ್ಪತ್ತು ಸಾವಿರ ಸ್ಯಾಲ್ರಿ ಇರ್ತೈತಿ. ಮತ್ತು ಯಾವುದೇ E S I P F ಇರೋದಿಲ್ಲ, ಕ್ಯಾಬ್ ಫೆಸಿಲಿಟಿ ಇರೋದಿಲ್ಲ, ಒನ್ ಟೈಮ್ ಫುಡ್ ಕೊಡ್ತೈತಿ. ಮತ್ತು ಒಳ್ಳೆ ನಿಮ್ಮ ಸೇಫ್ಟಿ ಮತ್ತು ನಿಮ್ಮ ಶಿಫ್ಟ್ ಯಾವ್ದು ಮತ್ತು ಇನ್ನೂ ಮೋರ್ ಅಪ್ಡೇಟಿಗಾಗಿ ಕಂಪ್ನಿಗೆ ಇಂಟರ್ವ್ಯೂ ಬಂದ್ರಿ ಅಂದ್ರೆ ಗೊತ್ತಾಕೈತಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ನೀವೇನಾದರೂ ಕಾಲ್ ಮಾಡಿದ್ರಿಪ್ಪ ಅಂತಂತಂದ್ರೆ ಅವ್ರು ನಿಮ್ಗೆ ಲೊಕೇಶನ್ ಹೇಳ್ತಾರೆ. ಆ ಲೊಕೇಶನಿಗೆ ನೀವು ಬಂದ್ರಿ ಅಂತಂತಂದ್ರೆ ನಡಿತೈತಿ. ಪ್ರೆಷರ್ ಆದರೂ ನಡಿತೈತಿ ಮತ್ತು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದ್ರೂ ಇನ್ನೂ ಚಲೋ. ಯಾಕಂತಂದ್ರೆ ಕೆಲಸ ಮೊದ್ಲು ಕಲ್ತಿರ್ತಾರೆ ಅವ್ರು ಆಲ್ರೆಡಿ, ಯಾವುದೋ ಒಂದು ಕಂಪ್ನಿ ಒಳಗೆ ಕಂಪ್ನಿ ಪ್ರೊಸೀಜರ್ ಎಲ್ಲ ಗೊತ್ತಿರ್ತೈತಿ, ಅವ್ರಿಗೇನು ಹೊಸದಾಗಿ ಹೇಳೋದು ಬೇಕಾಗಿರೋದಿಲ್ಲ. ಅದ್ರ ಸಲುವಾಗಿ ಅಂಥವ್ರಿಗೆ ಇದೊಂದು ಅಪ್ಡೇಟ್ ತೊಗೊಂಬಂದೇನೆ ನಾನು. ಇವಾಗ ನಾನು ಕೆಲಸ ಮಾಡ್ತಿರೋ ಕಂಪ್ನಿ ಒಳಗೆ ಇರೋ ಬ್ರದರ್ಸಿಗೆ ಎಲ್ಲರಿಗೂ ಒಮ್ಮೆ ಹೇಳ್ಬಿಡ್ತೇನೆ ಕೇಳ್ರಿ. ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಅಷ್ಟು ಮಷಿನರಿ ಕಂಪ್ನಿ, ಅಷ್ಟು ಪ್ರೊಡಕ್ಷನ್ ಕಂಪ್ನಿ ಐತನ, ನಿನಗೆ ಅಪ್ಡೇಟ್ ಯಾಕೆ ಬರಾತಿಲ್ಲ ಅಂತ ಕೇಸ್ ಕೇಳ್ತಿರಲ್ಲ. ಪೂರಾ ಪ್ಯಾನ್ ಇಂಡಿಯಾ ಒಳಗೆ ನಾನು ಒಬ್ಬ ಅದೀನಿ, ಎಲ್ಲ ಅಪ್ಡೇಟ್ ಬರ್ತಾವೆ ನನಗೆ. ಅದ್ರ ಸಲುವಾಗಿ ಯಾವ್ಯಾವ ಕಂಪ್ನಿ ಓಪ್ನಿಂಗ್ ಆಗಿದಾವೆ, ಯಾವ್ಯಾವ ಕಂಪ್ನಿ ಒಳಗೆ ಹೈರಿಂಗ್ ನಡೆಯತೈತಿ, ಎಲ್ಲಿ ಮ್ಯಾನ್ ಪವರ್ ತೊಗೋಕತ್ತಿದ್ದಾರೆ, ಎಲ್ಲ ಅಪ್ಡೇಟ್ ಬರ್ತೈತಿ. ಏನು ತಲೆ ಕೆಡ್ಸ್ಕೊಬೇಡ್ರಿ, ಪ್ರತಿಯೊಂದು ಅಪ್ಡೇಟನ್ನು ನಾನು ಕೊಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮ್ ಒಳಗೆ ಫಾಲೋ ಮಾಡ್ಕೊತ ಇರಿ. ಇವಾಗ ಕಂಪ್ನಿ ಓಪ್ನಿಂಗ್ಸ್ ಇರ್ತೈತಿ, ಔಟ್ಫಿಟ್ ಏನೋ ಪೂರ ರೆಡಿ ಆಗಿರ್ತೈತಿ. ಯಾಕಂದ್ರೆ ಅವರು ಪ್ರೆಷರ್ ಇರ್ತೈತಿ, ಇಷ್ಟು ಟೈಮ್ ಒಳಗೆ ಕಂಪ್ನಿ ಓಪ್ನಿಂಗ್ ಮಾಡ್ಬೇಕಂತ ಕೆಲಸ. ಅದ್ರ ಸಲುವಾಗಿ ಕಂಪ್ನಿ ಓಪ್ನಿಂಗ್ ಮಾಡಿ ಇಟ್ಕೊಂಡಿರ್ತಾರೆ. ಮ್ಯಾನ್ ಪವರ್ ಇನ್ನು ಪೂರ ಮೇಂಟೆನೆನ್ಸು ಮತ್ತು ಒಳ್ಳೆ ಅಲ್ಲಿದೆಲ್ಲ ಪೂರ ಟೀಮ್ ರೆಡಿ ಮಾಡ್ಬೇಕು ಅವ್ರು, ಎಚ್ ಆರ್ ಟೀಮ್ ರೆಡಿ ಮಾಡ್ಬೇಕು, ಎಚ್ ಆರ್ ಬರ್ಬೇಕು. ಅದನ್ನೆಲ್ಲ ಸೆಟ್ ಮಾಡಿದ ಮ್ಯಾಲೆ ಮ್ಯಾನ್ ಪವರ್ ಮತ್ತು ಒಳ್ಳೆ ಕೆಲಸಗಾರನ ತೊಗೊಂತಾರೆ ಅವ್ರು. ಅದ್ರ ಸಲುವಾಗಿ ಇನ್ನೊಂದು ಮೂರು ತಿಂಗಳು. ಮತ್ತು ನಿಡ್ಯಾ ಕಂಪ್ನಿದು ಭಾಳ ಕೇಳತ್ತಿದ್ರಿ, ನಿಡ್ಯಾ ಕಂಪ್ನಿದು ಒಂದು ಬಿಗ್ ಅಪ್ಡೇಟ್ ತೊಗೊಂಬರ್ತೇನೆ, ಅದು ಇನ್ನೂ ಒಂದು ಮೂರು ತಿಂಗಳಾದ್ರೂ ಹೊಕ್ಕೈತಿ. ಅದ್ರ ಸಲುವಾಗಿ ನಾನು ಹೇಳ್ತೇನೆ. ಇವಾಗ ಹೊಡ್ಯಾ ಕಂಪ್ನಿ ಆಗೈತನ, ಅದು ಹೊಸದಾಗಿ ಸ್ಟಾರ್ಟ್ ಆಗೈತಲ್ಲ, ಅದ್ರದ್ದು ಏನು ಅಂತ ಕೇಸ್ ಕೇಳ್ತೀರಿ, ಅದ್ರದ್ದು ಹೇಳ್ತೇನೆ ನಾನು. ಇವಾಗ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಹೊಡ್ಯಾ ಕಂಪ್ನಿನೂ ಚಲೋ ಐತಿ. ಆ ಕಂಪ್ನಿ ಒಳಗೆ ಇನ್ನೂ ಹೈರಿಂಗ್ ನಡೆಯಂತಿಲ್ಲ, ಜಸ್ಟ್ ಓಪ್ನಿಂಗ್ ಮಾಡಿ ಕೈ ಬಿಟ್ರೆ ಒಳಗೆಲ್ಲ ಪೂರ್ತಿ ರೆಡಿ ಆತಂದ್ರೆ ಅಲ್ಲಿ ಸರು ಫುಲ್ ಪರಿಚಯ ಅದಾರ, ಅವ್ರು ನನಗೆ ಅಪ್ಡೇಟ್ ಕೊಡ್ತಾರೆ. ಅದ್ರ ಪ್ರಕಾರ ನಾನು ಮ್ಯಾನ್ ಪವರ್ ಕಳಿಸ್ಕೊಡೋನು, ಹೆಲ್ಪ್ ಆಗಲಿ ಇನ್ನೊಬ್ರಿಗೆ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ಅಪ್ರೆಂಟಿಸಿದ್ದು ಹೇಳಿದೆ ಅಲ್ಲಿ ನಿಮ್ಗೆ, ಇವಾಗ ಮೋದಿ ಕಾಂಟ್ಯಾಕ್ಟ್ ಅಂದ್ಗಳೇನ ನಿಮಗೆ ಗೊತ್ತಾಕೈತಿ. ಅದರ ಪ್ರಕಾರನ ಗೌರ್ಮೆಂಟ್ ಹೈರಿಂಗ್ ಒಂಥರ ಕಂಪ್ನಿ ಒಳಗೆ ಎರಡು ವರ್ಷದ ಕಾಂಟ್ಯಾಕ್ಟ್ ಇರ್ತೈತಿ, E S I P F ಇರೋದಿಲ್ಲ. ಇಪ್ಪತ್ತು ಸಾವಿರ ಮೇಲೆ ನೀವು ಅರ್ನ್ ಮಾಡ್ಬೋದು ಮಂತ್ಲಿ ಇಪ್ಪತ್ತಾರು ಹಾಜರಿಗೆ. ಮತ್ತು ಇನ್ನೊಮ್ಮೆ ಹೇಳ್ತೀನಿ, ನೋ ಕ್ಯಾಬ್ ಮತ್ತು ಒಳ್ಳೆ ಫುಡ್ ಒನ್ ಟೈಮ್ ಕೊಡ್ತಾರೆ. ಕಂಪ್ನಿ ಒಳಗೆ ವರ್ಕ್ ಏನು ಇರ್ತೈತಪ್ಪ ಅಂತಂತಂದ್ರೆ ಅಪ್ರೆಂಟಿಸ್ ಟ್ರೈನಿ ಆಗಿ ನೀವು ವರ್ಕ್ ಮಾಡಬೇಕಾಗಿರ್ತೈತಿ.
ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂತಂದರೆ, ಈ ಕಂಪ್ನಿ ಒಳಗೆ ಅನ್ಲಿಮಿಟೆಡ್ ವೇಕೆನ್ಸಿ ಇರ್ತೈತಿ ಮುನ್ನೂರ ಅರವತ್ತೈದು ದಿನ. ಅಂದ್ರೆ ಒಂದು ವರ್ಷ ವರ್ಷ ಪೂರ್ತಿ ಪ್ರೊಡಕ್ಷನ್ ಕಂಪ್ನಿ ಅಲ್ವಾ, ವರ್ಷ ಪೂರ್ತಿ ಹೈರಿಂಗ್ ಆಕೈತಿ. ಅದ್ರ ಸಲುವಾಗಿ ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು I T I ಕ್ಯಾಂಡಿಡೇಟ್ಗಳು ಫಸ್ಟ್ ಪ್ರಿಪ್ರೇಷನ್ ಕೊಡ್ತಾರೆ. I T I ಕ್ಯಾಂಡಿಡೇಟ್ಗಳು ಭಾಳ ಮಂದಿ ಖಾಲಿಯಲ್ಲಿ ಇರ್ತಿರ್ತೀರಿ. ಮತ್ತು ಎ ಟಿ ಎಸ್ ಅಂದರೆ ಏನು ಗೊತ್ತಿರೋದಿಲ್ಲ. ಮತ್ತು ಅಪ್ರೆಂಟಿಸದ ನ್ಯಾಪ್ಸ್ ಒಳಗೆ ಹೆಂಗೆ ಕೆಲಸ ಮಾಡೋದು, ಗೌರ್ಮೆಂಟ್ ಹೆಂಗೆ ಹದಿನೈದು ನೂರು ರೂಪಾಯಿ ನಿಮಗೆ ಹಾಕ್ತೈತಿ, ಮತ್ತು ಕಂಪ್ನಿದು ಪೂರ್ತಿ ಸ್ಯಾಲ್ರಿ ಹೆಂಗೆ ಪ್ರೊಸೀಜರ್ ಆಕೈತಿ ಎಲ್ಲ ಹೇಳ್ಕೊಡ್ತಾರೆ. ಅದ್ರ ಸಲುವಾಗಿ ಇದೊಂದು ಆಪರ್ಚುನಿಟಿ ಬಿಟ್ಟು ಕೊಡಬೇಡ್ರಿ. ಮತ್ತು ಭಾಳ ಮಂದಿ ಬಾಗಲಕೋಟೆ, ಬಿಜಾಪುರ ಮತ್ತು ಬೆಳಗಾವಿ, ಕೊಪ್ಪಳ, ಬಳ್ಳಾರಿಯಿಂದ ನನಗೆ ರಿಪ್ಲೈ ಮಾಡಿದ್ರಿ. ಅಲ್ಲಿ ಯಾವುದು ಅಂತ ಹೇಳ್ಕೊಂತ ಕಂಪ್ನಿ ಇಲ್ಲ. ಅದ್ರ ಸಲುವಾಗಿ ಅಲ್ಲಿ ಯಾವ್ದಾರ ಅಪ್ಡೇಟ್ ಬಂತಂದ್ರೆ ನಾನು ಹೇಳ್ಕೊಡ್ತೀನಿ. ಮತ್ತು ನೆಟ್ವರ್ಕ್ ಮಾರ್ಕೆಟಿಂಗ್, ಚೈನ್ ಸಿಸ್ಟಮ್, ಅಷ್ಟು ಮಂದಿ ಹಾಕ್ರಿ, ಇಷ್ಟು ಮಂದಿ ಹಾಕ್ರಿ ಅಂಥವ್ರ ಮಾತು ನೀವು ಕೇಳಬೇಡ್ರಿ. ಅದನ್ನು ಮಾಡಲೂಬೇಡ್ರಿ. ಎಲ್ಲ ಟೈಮ್ ಪಾಸ. ಮೈ ಮುರಿದು ದುಡ್ದಾಗನ ನಮ್ಮ ಹೊಟ್ಟೆ ತುಂಬೋದು ಮತ್ತು ಅದೇ ನ್ಯಾಯಯುತವಾಗಿ ಉಳಿತೈತಿ. ಅದ ಒಂದು ನಾಲ್ಕು ದುಡ್ಡು ಉಳಿತೈತಿ ಮತ್ತು ಮನೆಯವರು ನೆಮ್ಮದಿಯಾಗಿರ್ತಾರೆ. ನೀವು ಕೆಟ್ಟ ಚಟ ಕಲ್ತಿರಿ ಅಂತಂತಂದ್ರೆ ಅದೆಲ್ಲ ಎಲ್ಲೂ ದಂಡಿಗೆ ಹತ್ತೋದಿಲ್ಲ. ಇದ್ದಿದ್ದು ನಾನು ಹೇಳ್ಬೇಕಂದ್ರೆ ಧಾರವಾಡ ಭಾಷೆ ತಿಳಿತೈತೆ ಅಂತ ಅನ್ಕೊಂತೀನಿ. ಅದ್ರ ಸಲುವಾಗಿ ನಾನು ನಮ್ಮ ಧಾರವಾಡ ಭಾಷೆ ಮಾತಾಡಕತ್ತೀನಿ. ನಿಮ್ಮ ಕೂಡ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಗ್ರೂಪಿಗೆ ಈ ವಿಡಿಯೋ ಲಿಂಕ್ ಶೇರ್ ಮಾಡಿರಿ.
ಆದಷ್ಟು ವಿಡಿಯೋ.
ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವರ್ಷ ಆದ್ರೂ ಒಂದು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋನು. ಕಂಟಿನ್ಯೂ ಅಪ್ಡೇಟ್ ಯೂಟ್ಯೂಬ್ ಒಳಗೆ ನಾ ಮಾಡ್ಬೇಕಂತ ಮಾಡೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇದೊಂದು ಹಂಡ್ರೆಡ್ ಪರ್ಸೆಂಟ್ ಆಕೈತಿ. ಆನ್ಲೈನ್ ಬೆಟ್ಟಿಂಗ್ ಆಡ್ಬೇಡ್ರಿ. ಮತ್ತು ಕಾಮೆಂಟ್ ಬಾಕ್ಸ್ ಒಳಗೆ ತಕ್ಷಣ ಬೇಕಾಗಿದ್ದಾರೆ ಅದು ಇದು ಅಂತ ಕೇಸ್ ಕಾಮೆಂಟ್ ಹಾಕ್ತಿರ್ತಾರೆ. ಅವ್ರನ್ನ ನೋಡಿ ಕೇಸ್ ಅವ್ರ ಹಿಂದೆ ಹೋಗ್ಬೇಡ್ರಿ. ಅವ್ರು ದೊಡ್ಡ ಚಪ್ರಿ ನನ್ನ ಮಕ್ಳು ಇರ್ತಾರೆ. ಮತ್ತು ನಿಮಗೇನಾದರೂ ಈ ಕೆಲಸ ಇಂಟ್ರೆಸ್ಟ್ ಇತ್ತು ಅಂತಂತಂದ್ರೆ ಜೈ ಆರ್ ಸಿ ಬಿ ಅಂತ ಕೇಸ್ ಕಾಮೆಂಟ್ ಮಾಡಿರಿ. ಆದಷ್ಟು ನಾನು ನಿಮಗೆ ಲಿಂಕ್ ಆಗಲಿ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಆಗಲಿ ಎಲ್ಲ ನಿಮಗೆ ಕೊಡ್ತೇನೆ. ಒಮ್ಮೆ ಚೆಕ್ ಮಾಡ್ಕೊರಿ. ನಿಮಗೇನಾದರೂ ಕಂಫರ್ಟೇಬಲ್ ಇತ್ತಪ್ಪ ಅಂತಂತಂದ್ರೆ ನೀವು ನಮ್ಮ ಕಂಪ್ನಿಗೆ ಬರ್ಬೋದು. ಕಂಪ್ನಿಯ ನೇಮ್ ಹೇಳೋಂಗಿಲ್ಲ, ಯಾಕಂದ್ರೆ ನಾನು ಗಂಧರ್ವ ಮ್ಯಾನ್ ಪವರ್ ಸರ್ವಿಸ್ ಒಳಗೆ ಕೆಲಸ ಮಾಡಾಕತ್ತೀನಿ. ಅವರಿಗೆ ಋಣ ಆಗಿರ್ಬೇಕಲ್ಲ, ಅದ್ರ ಸಲುವಾಗಿ ಕಂಪ್ನಿ ನೇಮ್ ವೈರಲ್ ಮಾಡೋಂಗಿಲ್ಲ. ಬೆಸ್ಟ್ ಕಂಪ್ನಿ ಬಂದ್ಗಳೇ ನಿಮ್ಗೆ ಗೊತ್ತಾಕೈತಿ. ಇವು ಪ್ರೈವೇಟ್ ಇರ್ತಾವೆ, ಪ್ರೈವೇಸಿ ಇರ್ತೈತೆ. ಅದ್ರ ಸಲುವಾಗಿ ಕಂಪ್ನಿ ನೇಮ್ ಹೆಸರು ಹೇಳೋದಿಲ್ಲ. ನಮ್ಮ ಧಾರವಾಡ ಡಿಸ್ಟಿಕ್ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಒಳಗೈತಿ. Only for female a male, only for male ಹುಡುಗರಿಗೆ ಅಷ್ಟೇ ತಗೋಕತ್ತೀರಿ. ನಿಮಗೆ ಏನಾದರೂ ಕೆಲಸ ಮಾಡಲೇಬೇಕು, ಕೆಲಸ ನೀಡಿತ್ತು ಅಂತಂದ್ರೆ ನಮ್ಮ ಕಂಪ್ನಿಗೆ ಬರ್ರಿ. ಮತ್ತು tenth P U C degree ಆದವ್ರದ್ದು ಏನು ಕತೆ ಏನ ಅಂತಂತಂದರೆ, ಇವಾಗ ಸದ್ಯ ಮಟ್ಟಿಗೆ ಅಲ್ಲಿ ಮ್ಯಾನ್ ಪವರ್ ಹೆಚ್ಚಿಗೆ ಇರೋದನ್ನು tenth P U C degree ಆದವ್ರು. ಡಿಗ್ರಿ ಆದವ್ರು ಏನು ಮಾಡಿರ್ತಾರೆ, ಸಿಸ್ಟಮ್ ವರ್ಕ್ ಮಾಡ್ತಿರ್ತಾರೆ ಮತ್ತು ಒಳ್ಳೆ ಡಿ ಒ ಕೆಲಸ ಮಾಡ್ತಿರ್ತಾರೆ. ಅದ್ರ ಸಲುವಾಗಿ ಅವೆಲ್ಲ ವೇಕೆನ್ಸಿ ಆರು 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 ತಿಂಗಳಿಗೆ ಹೊಕ್ಕವು. ಅದ್ರ ಸಲುವಾಗಿ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಸಿಗೋ.